ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel Pooja Kumar vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಒಂಥರ ಕ್ಲಾರಿಫಿಕೇಷನ್ ವ್ಲಾಗ್ ಅಂತಲೂ ಹೇಳ್ಬೋದು, Q&A vlog ಅಂತಲೂ ಹೇಳ್ಬೋದು. ಬಟ್ ನಾನು ಯಾವುದೇ ಥರ Q&A ಪೋಸ್ಟ್ನ ಹಾಕಿಲ್ಲ, ನಿಮ್ದು ಯಾವುದಾದ್ರು ಕ್ವೆಶನ್ಸ್ ಇದ್ದರೆ ಕೇಳಿ ಅಂತ. ಬಟ್ ನನಗೆ ರ್ಯಾಂಡಮ್ ಆಗಿ ಬಂದಿರೋ ಸಮ್ ಕ್ವೆಶನ್ಸ್ಗೆ ನಿಮ್ಮ ಹತ್ರ ಆನ್ಸರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಬನ್ನಿ, ಬಿಫೋರ್ ಎನಿ ಫರ್ದರ್ ಡಿಲೇ ವಿಡಿಯೋನ ಶುರು ಮಾಡಿಬಿಡೋಣ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do subscribe. So video ಶುರು ಮಾಡೋಣ. ಎಸ್, ಮೊದಲನೇ ಕ್ವೆಶನ್ ಬಂದುಬಿಟ್ಟು, ರೀಸೆಂಟಾಗಿ ನಾವು ಗೌಡಗರೆಗೆ ಹೋಗಿದ್ದು ಒಂದು ವಿಡಿಯೋ ಹಾಕಿದ್ದೆ. ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರು ಬಂದುಬಿಟ್ಟು, ಒಬ್ಬರು ವೀವರ್ ಬಂದುಬಿಟ್ಟು ನನಗೆ ಕಮೆಂಟ್ ಹಾಕಿದ್ದಾರೆ, ನೀವು ಇಲ್ಲಿಗೆ ಹೋಗಿ ಬಂದಮೇಲೆ ಒಳ್ಳೇದಾಯ್ತಾ ಅಂತ. ನಾನು ಟೈಟಲಲ್ಲಿ ಹಾಕಿದ್ದೆ, ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಳ್ಳೇದಾಗುತ್ತಂತೆ ಅಂತ. ಹಾಗಾಗಿ ಹೌದು, ಎಲ್ಲರೂ ಹಾಗೆ ಹೇಳ್ತಾರೆ. ತುಂಬ ಜನ ನಾವು ಈ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಗೆ ಒಳ್ಳೇದಾಯಿತು ಅಂತ ಹೇಳೋರಿದ್ದಾರೆ. ತುಂಬ ಜನ ಏನಿಲ್ಲ, ಹಾಗೇ ಇದೆ, ಹೋಗಿ ಬಂದಮೇಲೂ ಅಷ್ಟೊಂದೇನು ಒಳ್ಳೇದಾಗಿದೆ, ಆ ಥರ ಏನು ಬದಲಾವಣೆ ಆಗಿದೆ ಅಂತ ಅನ್ನಿಸ್ತಿಲ್ಲ ಅಂತಲೂ ಹೇಳ್ತಾರೆ. ನಾವಲ್ಲಿ ದೇವಸ್ಥಾನಕ್ಕೆ ಹೋದಾಗ ನಮಗೆ ತಿಳಿದಂತಹ ವಿಷಯ ಇದು. ಸೊ ಹಂಗೆ ಹೇಳ್ತಾರೆ. ಬಟ್ ನಾನು ನನ್ನ ಬಗ್ಗೆ ಹೇಳೋಕ್ಕೆ ಮುಂಚೆ ಇನ್ನೊಂದು ಹೇಳ್ತೀನಿ. ನೀವು ಯಾರು ವೀವರ್ ಕಮೆಂಟ್ ಹಾಕಿದ್ದೀರಾ, ನಿಮಗೆ ಈ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಒಳ್ಳೇದಾಯ್ತಾ ಅಂತ, ನೀವೇನಾದರೂ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ನಾನು ನಿಮಗೆ ಹೇಳೋದೇನು ಅಂದರೆ, ನೀವು ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಆ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ. ಅದಾದಮೇಲೆ ನನ್ನ ವಿಚಾರಕ್ಕೆ ಬಂದರೆ ನಮಗೆ ಒಳ್ಳೇದಾಯ್ತಾ ಇಲ್ವಾ ಅಂತ ಹೇಳೋದಾದರೆ, ನಾವು ಯಾವ ಥರ ನಂಬಿಕೆ ಅಥವಾ ಯಾವ ಥರ ಮೈಂಡ್ಸೆಟ್ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋದನ್ನು ಫಸ್ಟ್ ಹೇಳ್ಬಿಡ್ತೀನಿ. ನಾನು, ನನ್ನ ಹಸ್ಬೆಂಡ್, ನನ್ನ ಅಮ್ಮ ಮೂರು ಜನ ದೇವಸ್ಥಾನಕ್ಕೆ ಹೋಗಿದ್ದು. ನಮಗೆ ಯಾವ ಥರ ಮೈಂಡ್ಸೆಟ್ ಇತ್ತಂದರೆ, ಎಲ್ಲರೂ ಹೋಗಿ ಬರ್ತಿದ್ದಾರೆ, ಒಳ್ಳೇದಾಗುತ್ತಂತೆ, ನಮಗೂ ಒಳ್ಳೇದಾಗೇ ಆಗುತ್ತೆ, ದೇವಿ ಅಷ್ಟು ಜನದ ಕೈ ಹಿಡ್ದಿರುವಾಗ ನಮ್ಮ ಕೈ ಹಿಡಿಯಲ್ವಾ, ನೋಡೋಣ, ಹೋಗಿ ಬರೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಹೋಗಿ ಬಂದಮೇಲೆ ಒಂದೇ ಸಲ ನಾವು ಹೋಗಿದ್ದು, ಇನ್ನೂ ಹೋಗೇ ಇಲ್ಲ. Because ತುಂಬ ದೂರ ಇದೆ, ಮಗುನ ಇಟ್ಕೊಂಡು ಅಷ್ಟು ದೂರ ಜರ್ನಿ ಮಾಡೋಕ್ಕಾಗಲ್ಲ. ಆವತ್ತೇ ನಾನು ದೇವಿಗೆ ಹೇಳ್ಬಿಟ್ಟು ಬಂದುಬಿಟ್ಟೆ, ತಾಯಿ ಇಷ್ಟು ದೂರ ಬರೋಕ್ಕಾಗಲ್ಲ, ನಂದೇನಾದರೂ ತಪ್ಪಿದರೆ ಕ್ಷಮಿಸ್ಬಿಡಿ, ಏನೇ ಒಳ್ಳೇದು ಮಾಡಿದ್ರು ಇದೊಂದೇ ವಾರದಲ್ಲಿ ಮಾಡಿಬಿಡಿ ಅಂತ ಕೇಳ್ಕೊಂಡು ಬಂದುಬಿಟ್ಟೆ. ಸೊ ಅಲ್ಲಿಗೆ ಹೋಗಿ ಬಂದಮೇಲೆ I hope ತುಂಬಾ ಪಾಸಿಟಿವ್ ವೈಬ್ಸ್ ಬಂತು ಅಂತ. ಅದಕ್ಕಿಂತ ಮುಂಚೆ ನಿಮ್ಮ ಲೈಫಲ್ಲಿ ಪಾಸಿಟಿವ್ ವೈಬ್ಸ್ ಇರಲಿಲ್ವಾ, ಅದಕ್ಕಿಂತ ಮುಂಚೆ ನೀವು ಚೆನ್ನಾಗಿರಲಿಲ್ವಾ, ಚೆನ್ನಾಗೇ ವಿಡಿಯೋ ಹಾಕ್ತಿದ್ರಲ್ಲ ಅಂತ ಕೇಳ್ಬೋದು. ಹೌದು, ಅದಕ್ಕಿಂತ ಮುಂಚೆನೂ ಚೆನ್ನಾಗಿತ್ತು. ಬಟ್ ನಮ್ಮ ಮನಸ್ಸಲ್ಲಿ ನಾವು ಅದೊಂದು ನಂಬಿಕೆ ಇಟ್ಕೊಂಡು ಹೋಗಿದ್ವಿ ಅಲ್ವಾ, ಹೋದ್ಮೇಲೆ ಒಳ್ಳೇದಾಗುತ್ತೆ ಅಂತ. ಸೊ ಅದರಿಂದನೇನೋ ಹಂಗೆ ಅನಿಸ್ತಿರ್ಬೋದು, ಗೊತ್ತಿಲ್ಲ. ಬಟ್ ಹೋಗಿ ಬಂದಮೇಲೆ ನನಗೆ ಪಾಸಿಟಿವ್ ವೈಬ್ಸ್ ಇದೆ ಅನ್ನಿಸ್ತು. ಆ್ಯಂಡ್ ಮನೆಗೆ ಹೊಸ ಹೊಸ ವಸ್ತುಗಳನ್ನ ತರೋದಾಗಿರ್ಬೋದು, ಮನೆಯಲ್ಲಿ ಸಂಬಂಧಗಳ ಜೊತೆ ಸಾಮರಸ್ಯ ಆಗಿರ್ಬೋದು, ಯಾವುದೇ ಥರ ಜಗಳ ಕದನ ಏನೂ ಆಗದೇ ಇರೋದಾಗಿರ್ಬೋದು, ಆ್ಯಂಡ್ ಮನಸ್ಸು ಶಾಂತವಾಗಿರೋದಾಗಿರ್ಬೋದು, ಈ ಥರ ಒಂದಷ್ಟು ಬದಲಾವಣೆಗಳನ್ನ ನಾನು ನೋಡಿದೆ ಅಂತಲೇ ಹೇಳ್ತೀನಿ. ಹಾಗೆಯೇ ನಾನು ಒಂದಷ್ಟು ವಿಷಯಕ್ಕೆ ಪ್ರಯತ್ನ ಪಡ್ತಿದ್ದೆ, ಬಟ್ ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಪ್ರಯತ್ನ ಸ್ವಲ್ಪ ನಿಲ್ಲಿಸೇ ಬಿಟ್ಟಿದ್ದೆ. ಅಲ್ಲಿಂದ ಬಂದಮೇಲೆ ಆ ಪ್ರಯತ್ನ ಇನ್ನೂ ಹೆಚ್ಚು ಮಾಡುವಂಥ ಹಂಬಲ ನನ್ನಲ್ಲಿ ಉಂಟಾಯಿತು ಅಂತಲೇ ಹೇಳ್ಬೋದು. ಹಾಗೇ ನಾನು ಲಾಸ್ಟ್ ವಿಡಿಯೋ ಪೋಸ್ಟ್ ಮಾಡಿದ್ದೆ ನನ್ನ ಡಿಗ್ರಿ ರಿಲೇಟೆಡ್. ಸೊ ಅದು 2 ವರ್ಷದ ಕನಸು, ಅದು ಅಲ್ಲಿಗೆ ಹೋಗಿ ಬಂದಮೇಲೆ ಈಡೇರ್ತು. ಅದಕ್ಕಿಂತ ಮುಂಚೆ ನನಗೆ ಆ ಮನಸ್ಸೇ ಬಂದಿರಲಿಲ್ಲ. ಸೊ ಇದೆಲ್ಲ ರೀಸನ್ ಆಗಿರ್ಬೋದು ಒಳ್ಳೆಯದಾಗಿರೋದಕ್ಕೆ, ಗೊತ್ತಿಲ್ಲ. ನನಗನ್ಸಿದ್ದು ಹೋಗಿ ಬಂದಮೇಲೆ ಪಾಸಿಟಿವ್ ವೈಬ್ಸ್ ಇದೆ ಅಂತ. ನಿಮಗೂ ಒಳ್ಳೆಯದಾಗುತ್ತೆ, ಹೋಗಬೇಕಂತಿದ್ರೆ ಹೋಗಿ ಬನ್ನಿ. ಬಟ್ ನೀವು ನಿಮ್ಮ ಮನಸ್ಸಲ್ಲಿ ಯಾವ ಥರ ನಂಬಿಕೆ ಇಟ್ಕೊಂಡು ಹೋಗ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಓಕೆ, ಇವಾಗ ನೆಕ್ಸ್ಟ್ ಕ್ವೆಶನ್ ಬಂದುಬಿಟ್ಟು, ಸೆಕೆಂಡ್ ಕ್ವೆಶನ್ ಬಂದುಬಿಟ್ಟು ಏನಪ್ಪ ಅಂತಂದರೆ, ತುಂಬ ಜನ ನನಗೆ ಯೂಟ್ಯೂಬ್ ರಿಲೇಟೆಡ್ ಕಾಮೆಂಟ್ ಮಾಡಿ ಕೇಳಿದ್ದೀರಾ, ಮತ್ತು ಸಿಕ್ಕಿದಾಗ ನನ್ನ ರಿಲೇಷನ್ಸ್ ಆಗಿರ್ಬೋದು ಎಲ್ಲರೂ ಕೇಳಿದ್ದೀರಾ, ಏನಕ್ಕೆ ಈ ಥರ ಎಲ್ಲ ವೀಡಿಯೋ ಮಾಡಿ ಹಾಕ್ತಿದ್ದೀಯಾ, ಇದರಿಂದ ನಿನಗೆ ಏನು ಸಿಗುತ್ತೆ, ಯಾಕೆ ಈ ಥರ ವೀಡಿಯೋಸ್ ಎಲ್ಲ ಮಾಡಿ ಹಾಕಬೇಕು, ನಿಮ್ಮ ಮನೇಲಿ ನಡೆಯೋದೆಲ್ಲ ಯಾಕೆ ಹಾಕಬೇಕು, ಇದರಿಂದ ಏನಾದರೂ ನಿಂಗೆ ದುಡ್ಡು ಸಿಗುತ್ತಾ, ಯೂಟ್ಯೂಬಿಂದ ಸಂಬಳ ಕೊಡ್ತಿದ್ದಾರಾ, ಹಾಗೆ ಈ ಥರ ಯೂಟ್ಯೂಬ್ ರಿಲೇಟೆಡ್ ತುಂಬ ಕ್ವೆಶನ್ಸ್ ಬಂದಿದೆ. ಸುಮಾರು ಜನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡವರು ಇದ್ದಾರೆ, ಯೂಟ್ಯೂಬಿಂದ ದಿನಾ ಸ್ಯಾಲ್ರಿ ಬರುತ್ತಂತೆ, ಹಾಗೆ ಹಿಂಗೆ ಅದು ಇದು ಅಂತ. ಸೊ ಇದ್ರ ರಿಲೇಟೆಡ್ ಇವತ್ತು ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನಪ್ಪ ಅಂತಂದರೆ, ಮೊದಲನೇದಾಗಿ ಯೂಟ್ಯೂಬ್ ಚಾನೆಲ್ ಶುರು ಮಾಡೋದ್ರಿಂದ ಏನು ಲಾಭ ಅಂತ ಕೇಳಿದ್ರೆ, ಇದರಿಂದ ಖಂಡಿತವಾಗ್ಲೂ ಸ್ಯಾಲ್ರಿ, ಸಂಬಳ, ದುಡ್ಡು ಸಿಗುತ್ತೆ, ಹೌದು, ಇಲ್ಲ ಅಂತಲ್ಲ. ಆದರೆ ಅದಕ್ಕೆ ಒಂದಷ್ಟು ನಿಯಮಗಳಿದೆ, ಅದನ್ನು ನಾವು ಪಾಲಿಸಿದಾಗ ಮಾತ್ರ, ಅದರಲ್ಲಿ ನಾವು ಪಾಸಾದರೆ ಮಾತ್ರ ನಮಗೆ ದುಡ್ಡು ಸಿಗೋದು. ಅಂದರೆ ಈಗ ಯೂಟ್ಯೂಬಲ್ಲಿ ನೀವು ಸಂಪಾದನೆ ಮಾಡಬೇಕು ಅಂದರೆ ಅದಕ್ಕೆ ಒಂದಷ್ಟು ಗೈಡ್ಲೈನ್ಸ್ ಇದೆ. ಅದೇನಪ್ಪ ಅಂದರೆ, ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ 1000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು. ಹಾಗೆಯೇ ಇವಾಗ ನಾನೊಂದು 5 ನಿಮಿಷದ ವೀಡಿಯೋ ಹಾಕ್ತಿದ್ದೀನಿ ಅಂತಂದರೆ, ಆ 5 ನಿಮಿಷದ ವೀಡಿಯೋನ ಈಗ ನೋಡ್ತಾ ಒಂದು 100 ಜನ, 200 ಜನ, 300 ಜನ, 1000 ಜನ, 2000 ಜನ ನೋಡ್ತಾ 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 ಅದು 5 ನಿಮಿಷ 5 ನಿಮಿಷ 5 ನಿಮಿಷ ಆ್ಯಡ್ ಆಗಿ ಹೋಗಿ 4000 ಗಂಟೆಗಳು ಕಂಪ್ಲೀಟ್ ಆಗಬೇಕು. ಇದಿಷ್ಟು ಆದರೆ ಮಾತ್ರ ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡೋಕ್ಕೆ ಸಾಧ್ಯ. ನಿಮಗೆ ಗೊತ್ತಿರೋ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಶುರುವಾಗಿ ಆಲ್ಮೋಸ್ಟ್ 2 ಇಯರ್ಸ್ ಆಯಿತು. ಆದರೆ ನಾನು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಿಲ್ಲ, ಅಂದರೆ ಸರಿಯಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿಲ್ಲ. ಲೈಕ್ ತಿಂಗಳಿಗೆ 1-2 ವೀಡಿಯೋ ಅಷ್ಟೇ ಅಪ್ಲೋಡ್ ಮಾಡ್ತಿದ್ದೀನಿ. ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ಅರ್ನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದ್ರ ರಿಲೇಟೆಡ್ ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಯೂಟ್ಯೂಬಲ್ಲಿ ಅರ್ನ್ ಮಾಡಬೇಕು ಅಂದರೆ ಯಾವ ಥರ ವೀಡಿಯೋಸ್ ಮಾಡಬೇಕು, ಹೇಗೆಲ್ಲ ಮಾಡಬೇಕು, ಯಾವಾಗೆಲ್ಲ ಅಪ್ಲೋಡ್ ಮಾಡಬೇಕು, ಎಲ್ಲದು ನನಗೆಲ್ಲದೂ ಗೊತ್ತಿದೆ. ಆದರೂ ಏನು ಹೇಳ್ತಾರೆ, ಎಲ್ಲ ಒಂಥರ ವೀಡಿಯೋಸ್ ಮಾಡೋಕ್ಕೆ ನಾನು ಅಷ್ಟೊಂದು ಮನ್ಸು ಕೊಟ್ಟು ಮಾಡ್ತಿರ್ಲಿಲ್ಲ. ಬಟ್ ಇವಾಗಿವಾಗ ಸ್ವಲ್ಪ ಟ್ರೈ ಮಾಡ್ತಿದ್ದೀನಿ. Because ಚಿಕ್ಕ ಮಗು ಇರೋದ್ರಿಂದ ನಾವು ಅಂದ್ಕೊಂಡಂಗೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮಗು ಹೇಗೆ ಅದ್ರ ಮೂಡಿರುತ್ತೋ ಅದ್ರ ಮೇಲೆ ನಮ್ಮ ದಿನ ಡಿಪೆಂಡ್ ಆಗಿರುತ್ತೆ. ನನಗೆ ಬೇಡದಿರೋ ಇದೆಲ್ಲ ಹಾಕೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಏನಾದರೂ ವಿಷಯ ಇದ್ದರೆ ಮಾತ್ರ ಯೂಟ್ಯೂಬ್ ಚಾನಲ್ ಅಂದರೆ ಅಲ್ಲಿ ವೀಡಿಯೋಸ್ ಹಾಕ್ತೀನಿ ಅಷ್ಟೇ. ಹಾಗಾಗಿ ನನಗೆ ಯಾವುದೇ ಥರ ಸ್ಯಾಲ್ರಿ ಬರ್ತಾಯಿಲ್ಲ. ನಿಮ್ಮ ಸೆಕೆಂಡ್ ಕ್ವೆಶನ್, ಯಾವ ಯಾವ ದಿನ ದುಡ್ಡು ಬರ್ತಿದೆಯಂತೆ ಅಂತ. ನೋ, ನನಗೆ ಯಾವುದೇ ಥರ ದುಡ್ಡು ಬಂದಿಲ್ಲ. ಯಾಕಂದರೆ ನಂದು ಇನ್ನೂ ಮಾನಿಟೈಸೇಷನ್ ಅಂತ ಇದೆ, ಅದು ಆನ್ ಆಗಿಲ್ಲ. ಅದು ಆನ್ ಆದಮೇಲೆ ಮಾತ್ರ ದುಡ್ಡು ಬರೋಕ್ಕೆ ಸಾಧ್ಯ. ಅದು ಆನ್ ಆಗಬೇಕಂದ್ರೆ ನಾನು ವಾರದಲ್ಲಿ ಒಂದು 2ರಿಂದ 3 ವೀಡಿಯೋ ಹಾಕ್ತೀನಂದರೆ ಅದನ್ನ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಹೋಗಬೇಕು, ನಿಲ್ಲಿಸಬಾರ್ದು, ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು. ಸೊ ನಿಮಗೆ ಯೂಟ್ಯೂಬ್ ರಿಲೇಟೆಡ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನಂಗೆ ಯಾವುದೇ ಥರ ಸ್ಯಾಲ್ರಿ ಬರ್ತಿಲ್ಲ. ಹಾಗೆಯೇ ಯೂಟ್ಯೂಬ್ ವೀಡಿಯೋ ಮಾಡ್ತಿರೋದು ಸ್ಯಾಲ್ರಿ ಬರಲಿ ಅಂತಲೇ, ಬಟ್ ಇನ್ನೂ ಬಂದಿಲ್ಲ. ಬರೋದಕ್ಕೆ ಸ್ವಲ್ಪ ಸಮಯ ಬೇಕು ಅಥವಾ ಮಾನಿಟೈಸೇಷನ್ ಆನ್ ಆಗಬೇಕು. ಆ್ಯಂಡ್ ನೆಕ್ಸ್ಟು ಕ್ವೆಶನ್ ಬಂದುಬಿಟ್ಟು ಇನ್ನೂ ಕೇಳಿರೋದು ನಮ್ಮ ಅಮ್ಮನ ರಿಲೇಟೆಡು. ಮೊದಲೆಲ್ಲ ಯಾವ ಥರ ಕ್ವೆಶನ್ ಬರೋದಪ್ಪ ಅಂದರೆ, ನಾನು ಯಾವತ್ತೂ ವೀಡಿಯೋನೇ ಮಾಡಿಲ್ಲ ಇದ್ರ ಬಗ್ಗೆ. ನಿಮ್ಮಮ್ಮ ನಿಮ್ಮ ಜೊತೆ ಇದ್ದಾರಾ, ನೀವು ನಿಮ್ಮ ಅಮ್ಮನ ಜೊತೆ ಇದ್ದೀರಾ, ನೀವು ನಿಮ್ಮ ಅಮ್ಮನ ಮನೇಲೇ ಇದ್ದೀರಾ, ನಿಮ್ಮಮ್ಮ ನಿಮ್ಮ ಮನೇಲೇ ಇದ್ದಾರಾ, ಇವಾಗ ನಿಮ್ಮಮ್ಮ ಎಲ್ಲೋದ್ರು, ಈ ಥರ ಕ್ವೆಶನ್ಸ್ ಬರ್ತಿದೆ. ಒಂದು ಏನು ಹೇಳ್ತೀನಪ್ಪ ಅಂದರೆ, ಯಾರ ಮನೇಲಿ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಡ್ಯಾಡಿ ಇಲ್ಲ, ನಮ್ಮ ಅಮ್ಮಂಗೆ ನಾನು ನಮ್ಮ ಅಕ್ಕ ಇಬ್ಬರೇ ಮಕ್ಕಳು. ನಮ್ಮ ಅಕ್ಕ ನಮ್ಮ ಮಾವಂಗೆ ಮದುವೆ ಆಗಿದ್ದಾರೆ. ತುಂಬ ಜನ ಓಲ್ಡ್ ವ್ಲಾಗ್ಸ್ ನೋಡೋರಿಗೆ ಗೊತ್ತಿರುತ್ತೆ. ಆ್ಯಂಡ್ ನಮ್ಮಮ್ಮ ನಾನು ಇಬ್ಬರೇ ಇದ್ದಿದ್ದು, ನನಗೂ ಮದುವೆ ಆಗೋಯಿತು. And I became pregnant and ಬಾಣಂತಿ. ಸೊ that ಆ ಟೈಮಲ್ಲಿ ನನ್ನ ಹಸ್ಬೆಂಡ್ ಜಾಬ್ ಮೈಸೂರಲ್ಲಿ ಶಿಫ್ಟ್ ಆಯಿತು. ಸೊ ಅದಾದಾಗ ಅವ್ರು ಮೊದಲು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ರು, ಬಟ್ ನಾನು ಅಲ್ಲಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ. And again he came to Mysuru. ಮೈಸೂರಿಗೆ ಬಂದಮೇಲೂ ಅವ್ರು PGಲಿರೋದು ನನಗೆ ಇಷ್ಟ ಆಗಲಿಲ್ಲ, ಅಥವಾ ಅವ್ರು ನಮ್ಮೂರಿಗೆ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. Because ರಾತ್ರಿ ಟೈಮಲ್ಲೆಲ್ಲ ಅಲ್ಲಿ ಬಸ್ ಅಷ್ಟೊಂದು ಓಡಾಡ್ತಿರ್ಲಿಲ್ಲ. ಆ್ಯಂಡ್ ನಾನು ಒಂದು 8 ಮಂತ್ಸ್ ಪ್ರೆಗ್ನೆಂಟ್ ಆಗಿದ್ದೆ. ಆ ಟೈಮಲ್ಲಿ ಹೆರಿಗೆ ಟೈಮು ಇನ್ನೇನು, ಆ ಟೈಮಲ್ಲಿ ಒಬ್ಬಳೇ ಹೋಗಿ ಹಸ್ಬೆಂಡ್ ಜೊತೆ ಉಳ್ಕೊಂಡು ಅವ್ರಿಗೆ ಅಡುಗೆ ಮಾಡ್ಕೊಂಡು ಇರೋಕ್ಕಾಗ್ತಿರ್ಲಿಲ್ಲ. ಅಮ್ಮನೂ ಒಬ್ಬರೇ ಇದ್ದರು ಅಲ್ವಾ, ಸೊ ನೀವು ನಮ್ಮ ಜೊತೆ ಬಂದುಬಿಡಿ ಅಂದ್ಬಿಟ್ಟು ಅಮ್ಮನ ನಾವು ಕರ್ಕೊಂಡು ಬಂದ್ವಿ. ಅಮ್ಮ ಬಾಣಂತನ ಮುಗಿಯೋವರೆಗೂ ಇದ್ದರು. ಅದಾದಮೇಲೆ ಅವರು ಸರಿ ಈ ಸಲ ನಿನ್ನ ಬಾಣ್ತನ ಮುಗೀತಲ್ಲ, ನಾನು ಸಪ್ರೇಟಾಗಿ ಇರ್ತೀನಿ ಅಂತ ಹೇಳಿಬಿಟ್ಟು ನಮ್ಮಮ್ಮ ಸಪ್ರೇಟ್ ಹೋದರು. ಅವ್ರು ಬಂದುಬಿಟ್ಟು ನನ್ನ ಅಕ್ಕ ಹೊಸ ಮನೆ ಕಟ್ಸಿದ್ದಾರೆ, ಅದ್ರದ್ದು ವ್ಲಾಗ್ ಹಾಕಿದ್ದೀನಿ. ಅಲ್ಲಿ 2 ಪೋರ್ಷನ್ ಮಾಡಿದ್ದಾರೆ, ಕೆಳಗಡೆ ಒಂದು ಮೇಲ್ಗಡೆ ಒಂದು. ಅಲ್ಲಿ ಮೇಲ್ಗಡೆ ಪೋರ್ಷನಲ್ಲಿ ಅಮ್ಮ ಇದ್ದಾರೆ, ಅಕ್ಕ ಅವರೆಲ್ಲ ಹತ್ರನೇ ಇದ್ದಾರೆ ಅಂತ. ಸೊ ಅಮ್ಮ ಅಲ್ಲಿದ್ದಾರೆ. ಸೊ ನಿಮಗೆ ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಅಮ್ಮನ ಬಗ್ಗೆನೂ ಆಯಿತು, ಯೂಟ್ಯೂಬ್ ಬಗ್ಗೆನೂ ಆಯಿತು, ಮತ್ತು ಗೌಡಗೆರೆ ಟೆಂಪಲ್ ಬಗ್ಗೆನೂ ಆಯಿತು. ಆ್ಯಂಡ್ ಇನ್ನು ನೆಕ್ಸ್ಟ್ ಕ್ವೆಶನ್ ಅಂತಲ್ಲ, ನನ್ನ ಹಸ್ಬೆಂಡ್ಗೆ ಏನು ವರ್ಕು ಏನು ಎತ್ತ ಸುಮಾರು ಜನ ಕೇಳಿದ್ದೀರಾ. ಬಟ್ ಅದ್ರ ರಿಲೇಟೆಡ್ ಅವ್ರನ್ನ ಕೇಳ್ದಲೇ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಅವ್ರಿಗೆ ಇಷ್ಟ ಇತ್ತು ಅಂದರೆ ಅವರೇ ಅದನ್ನು ಶೇರ್ ಮಾಡ್ಕೋತಾರೆ, ನಾನು ಅವ್ರಿಗೆ ಹೇಳ್ತೀನಿ. ಆ್ಯಂಡ್ ಅದು ಬಿಟ್ಟರೆ ನನ್ನ ರಿಲೇಟೆಡ್ ನಾನು ನಿಮಗೆ ಮತ್ತಷ್ಟು ಹೇಳಬೇಕಂದ್ರೆ ಅಥವಾ ನೀವು ನನ್ನ ಸಬ್ಸ್ಕ್ರೈಬರ್ಸ್ ಆಗಿ ನನ್ನ ಬಗ್ಗೆ ತಿಳ್ಕೊಬೇಕಂದ್ರೆ, ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, I am a degree student ನಾವು ಅಫಿಷಿಯಲಿ. ಹೌದು, ನನ್ನ ಎಜುಕೇಷನ್ ಅಂದರೆ ಸೆಕೆಂಡ್ PU ಮುಗೀತಿದ್ದಂಗೆ ಮದುವೆ ಆಗೋಯಿತು. ಮದುವೆ ಆದಮೇಲೆ ಅಗೇನ್ ಬೇಗನೆ ನಾನು ಪ್ರೆಗ್ನೆಂಟು ಆದೆ ಆ್ಯಂಡ್ ಪಾಪುನೂ ಆಯಿತು. ಪಾಪುಗೆ ಇವಾಗ 1 year 6 months complete ಆಯಿತು. ಇದುವರೆಗೂ ನನ್ನ ಎಜುಕೇಷನ್ ಏನು ಈ ಪ್ರೋಸೆಸ್, ಮದುವೆ ಮಗು ಎಲ್ಲ ಪ್ರೋಸೆಸ್ ಆಯಿತು. ಈ ಪ್ರೋಸೆಸ್ಸಲ್ಲಿ ನನ್ನ ಎಜುಕೇಷನ್ ಸ್ಟಾಪ್ ಆಗಿತ್ತು. ಇದಾದಮೇಲೆ ಮತ್ತೆ ನನ್ನ ಹಸ್ಬೆಂಡ್ ನೀವು ಓದು ಅಂತ ಹೇಳಿಬಿಟ್ಟು ಡಿಗ್ರಿ ಕಟ್ಸಿದ್ರು. ಸೊ ನಂದು 10th PU ಎಲ್ಲದರಲ್ಲೂ ಡಿಸ್ಟಿಂಕ್ಷನ್ ಇದೆ. ಹಾಗಾಗಿ ಅವರು ಇವಳು ಓದಲಿ ಚೆನ್ನಾಗಿ ಓದ್ತಾಳಲ್ಲ ಅಂತ ಹೇಳಿಬಿಟ್ಟು ಕಟ್ಸಿದ್ರು. ಆ್ಯಂಡ್ ಇದು ಬಿಟ್ಟು ನನ್ನ ಎಜುಕೇಷನ್ ರಿಲೇಟೆಡ್ ನಾನು ಹೇಳಬೇಕಂದ್ರೆ, ನಾನು ಒಂದಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸು ಟ್ರೈ ಮಾಡ್ತಿರ್ತೀನಿ. ಅದನ್ನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಟ್ರೈ ಮಾಡ್ತಿರ್ತೀನಿ ಇನ್ the sense, ಇವಾಗ ಟ್ರೈ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಮೊದಲನೇ ಎಕ್ಸಾಮ್ ಬರೀತಾ ಇದ್ದೀನಿ, ನೋಡೋಣ ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದು ಬಿಟ್ಟರೆ ನಾನು ನನ್ನ ಬಗ್ಗೆ ಹೇಳ್ಕೊಬೇಕಂದ್ರೆ, I am an degree student, I am an housewife, I am an mother, ಆಮೇಲೆ I am a YouTuber. ನಾನೊಬ್ಬ ಯೂಟ್ಯೂಬರು, ಒಬ್ಬ ಹೌಸ್ ವೈಫು, ಒಬ್ಬ ಡಿಗ್ರಿ ಸ್ಟೂಡೆಂಟು, ಹಾಗೆಯೇ ಒಬ್ಬ ಗೌರ್ನಮೆಂಟ್ ಎಕ್ಸಾಮ್ ಆಸ್ಪಿರೆಂಟು. ಸೊ ಇದಿಷ್ಟು ಹೇಳ್ಕೊಬೋದು. ಎಸ್, ನಾನು ಮನೇಲೇ ಇರ್ತೀನಿ, ಹೊರಗಡೆ ಎಲ್ಲೂ ಕೆಲಸ ಅಂತ ಹೋಗಲ್ಲ. Because ಪಾಪು ಇನ್ನೂ ಚಿಕ್ಕವಳು ಆ್ಯಂಡ್ ಎಜುಕೇಷನು ಕಂಪ್ಲೀಟ್ ಆಗಿಲ್ಲದಿರೋದ್ರಿಂದ ಎಲ್ಲೂ ನನಗೆ ಒಳ್ಳೆಯ ಜಾಬ್ ಸಿಕ್ಬಿಡಲ್ಲ. ಹಾಗಾಗಿ ಇವಳು ದೊಡ್ಡವಳಾಗೋ ಅಷ್ಟರಲ್ಲಿ ಡಿಗ್ರಿ ಎಲ್ಲ ಮುಗಿಸ್ಕೊಳ್ಳೋಣ, ಮುಗಿಸ್ಕೊಂಡ್ರೆ ಆಮೇಲೆ ಮುಂದೆ ಯಾವ್ದಾದ್ರು ಜಾಬ್ ಟ್ರೈ ಮಾಡೋಣ, ಗೌರ್ಮೆಂಟ್ ಜಾಬ್ ಅಂತ. ಇವಾಗಲೂ ಆದಷ್ಟು ಜಾಬ್ಗಳು ಟ್ರೈ ಮಾಡ್ತಿದ್ದೀನಿ, ಸಿಕ್ಕಿದ್ರೆ ಹೋಗೋಣ ಅಂತ. ಅದು ಬಿಟ್ಟರೆ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಿರ್ತೀನಿ. ಇಷ್ಟೇ ನನ್ನ ಬಗ್ಗೆ ಇನ್ಫಾರ್ಮೇಷನ್. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ನೀವು ನನ್ನ ಬಗ್ಗೆ ಕೇಳಬೇಕು ಅಥವಾ ನಮ್ಮ ವೀಡಿಯೋಸಲ್ಲಿ ನಿಮ್ಗೇನಾದರೂ ಡೌಟ್ ಇದೆ ಅಂದರೆ ಅದನ್ನ ಕಾಮೆಂಟ್ ಮೂಲಕ ತಿಳಿಸಿ, ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಡಿಗ್ರಿ ರಿಲೇಟೆಡ್ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ರಿಲೇಟೆಡ್ ಆಗಿರ್ಬೋದು, ಆ್ಯಂಡ್ PU 10th ಅದ್ರ ಬಗ್ಗೆನೂ ಒಂದೊಂದು ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಿದೆ ಕೊಡ್ತೀನಿ, ಅದ್ರ ರಿಲೇಟೆಡು ಆಗಿರ್ಬೋದು. ಆ್ಯಂಡ್ ಯೂಟ್ಯೂಬ್ ಚಾನಲ್ ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ ಅದ್ರ ರಿಲೇಟೆಡು ಆಗಿರ್ಬೋದು. ನನ್ನ ಹತ್ರ ನೀವು ಕ್ವೆಶನ್ಸ್ನ ಯಾವುದೇ ಮುಜುಗರ ಇಲ್ದಲೇ ಕೇಳ್ಬೋದು. ನಾನು ಅದ್ರ ರಿಲೇಟೆಡ್ ಒನ್ ಬೈ ಒನ್ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆ ಒಂದಷ್ಟು ಕ್ಲಾರಿಟಿ ಸಿಕ್ಕಿದೆ ಅಂತ. ಸೊ ಸಿಕ್ಕಿದರೆ ಈ ವಿಡಿಯೋನ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do subscribe. Thank you for watching. Bye bye.